ಇವತ್ತು ಬಂದು ಕೊಟ್ರಪ್ಪರ ಮನೆಗೆ ಬಂದಿದ್ದೀವಿ. ಅಪ್ಪರ ಮನೆಗೆ ಇವತ್ತು ಆರೋಗ್ಯ ಬಂದಿದೆ ಅಪ್ಪ ಅಮ್ಮ. ಅಪ್ಪನಲ್ಲಿ ಎಷ್ಟೆಲ್ಲ ತೊಂದರೆ ಇತ್ತು, ಅವರು ಏನೆಲ್ಲ is work ಪ್ರಾಬ್ಲಮ್ಸಿಗೆ ಸಫರ್ ಮಾಡಿದ್ರು ಅಂತ ಹೇಳ್ತಾರೆ. ಬನ್ನಿ ಮಾತಾಡ್ಸೋಣ. ಅಪ್ಪ ನಮಸ್ತೆ.
ನಮಸ್ತೆ ಮೇಡಮ್.
ಅಪ್ಪ ನಿಮ್ಮ ಹೆಸರು?
ನನ್ನ ಹೆಸರು ಕೊಟ್ರಯ್ಯ ಟಿ ಎಂ.
ಹಾಂ ಅಪ್ಪ, ಎಲ್ಲಿಂದ ಬರ್ತಾ ಇದ್ರಿ?
ನಾವು ಆ್ಯಕ್ಚುಲಿ ನಾನು ಹೊನ್ನಾಳಿಯಲ್ಲಿ ರಿಟೈರ್ಡ್ ಪ್ರಿನ್ಸಿಪಾಲ್.
ಹಾಂ ಅಪ್ಪ.
ಇಲ್ಲಿ ದಾವಣಗೆರೆಯಲ್ಲಿ ಸ್ವಂತ ಮನೆ ಇದೆ, ಇಲ್ಲೇ ಸೆಟ್ ಆಗಿದ್ದೀನಿ.
ಹ್ಞೂ ಹ್ಞೂ
ಸೊ ನನಗೆ ಸೆರಕೆರಂದು ನಮ್ಮ ಫ್ರೆಂಡ್ನ ಮಿಸ್ಸಸ್ನಿಂದ ಪರಿಚಯ ಆಯ್ತದು.
ಹ್ಞೂ
ನಮ್ಮ ಅಗದಿ ಕ್ಲೋಸ್ ಫ್ರೆಂಡ್ ಅವರು. ಅವ್ರನ್ನ ಬಿಟ್ಟು ಬರೋಕ್ಕಂತ ಬಂದಿದ್ದು ನಾನು. ಆ್ಯಕ್ಚುಲಿ ಸೆರಕೆರೆ ನಾನು ಅಲ್ಲಿ ಕೆ ಬಿ ಎಕ್ಸ್ಟೆನ್ಷನ್ ಇದ್ದೆ, ಆದರೂ ಕೂಡ ನನಗೆ ಅದು ಅದ್ರ ಬಗ್ಗೆ ಐಡಿಯಾ ಇದ್ದಿಲ್ಲ, ಇದು ಪ್ರಚಾರನೂ ಇದ್ದಿಲ್ಲ ಅದು. ಹಾಗಾಗಿ ನನಗೆ ಅವರು ಒಂದು ಮೇಲೆ ನನಗೆ ಸೆರಕೆರಂದು ಲಿಂಕ್ ಆಯಿತು. ಸೊ ಅಲ್ಲಿ ಮೇಲೆ ಬಂದಾಗ ನಾನು ಜಸ್ಟು ಅವರು ಫಸ್ಟ್ ನೀವೇ ಆಶಾ ಮೇಡಮ್ನೇ ನನ್ನ ನೇರವಾಗಿ ಕರ್ಕೊಂಡೋಗಿ, ಇಲ್ಲ ನೀವು ತೊಗೊಂಡೋಗ್ರಿ, ನಿಮಗೆ ಕಂಟಿನ್ಯೂ ಮಾಡೋದು ಬಿಡೋದು ಸೆಕೆಂಡ್, ನೀವು ಮೊದಲು ಇವತ್ತು ಬರ್ರಿ ಅಂತಂದರು. ನನಗೆ ಅವತ್ತೇನೋ ಸಮ್ ಸಾರ್ಟ್ ಆಫ್ ನನಗೆ ಅನುಕೂಲ ಏನೋ ಆಯಿತು. ಸೊ ಹಾಗಾಗಿ ನಾನು ಕಂಟಿನ್ಯೂ ಮಾಡಿದೆ
ಹಾಂ ಅಪ್ಪ, ಕಂಟಿನ್ಯೂ ಮಾಡಿದ್ರಲ್ಲ, ನಿಮ್ಮಲ್ಲಿ ಏನು ತೊಂದರೆ ಇತ್ತು ಅಪ್ಪ?
ಮೇಡಮ್. ನನಗೆ ಆ್ಯಕ್ಚುಲಿ ನನಗೆ ತ ಮೊದಲು ಸ್ಟಾರ್ಟಿಂಗ್ ಬಂದಾಗ ನಾನು ಅವ್ರನ್ನ ಬಿಡೋಕೆ ಬಂದಿದ್ದೆ ವಿನಃ ನಾನು ತೊಂದರೆಗಳು ಸಾಕಷ್ಟುಗಳಿದ್ದು. ನಾನೆಲ್ಲ ಹಾಸ್ಪಿಟಲ್ದಾಗ ತೋರಿಸ್ಕೊಂತಿದ್ದೆ, ಎಲ್ಲ ಮಾಡ್ತಿದ್ದೆ.
ಹಾಂ ಅಪ್ಪ.
ನನಗೆ ಆ್ಯಕ್ಚುಲಿ ಇರ್ತಕ್ಕಂಥದ್ದು ಭುಜದ ನೋವು ಮೇಡಮ್.
ಹಾಂ
ಆಮೇಲೆ ಭುಜದ ನೋವು ತುಂಬ ಜಾಸ್ತಿ ಆಕ್ಯಂತ ಆಕ್ಯಂತ ಬಂತು. ನನಗೆ ಆಫ್ ಎತ್ತಕ್ಕೆ ಆಗ್ತಿದ್ದಿಲ್ಲ. ನನಗೆ ಎಕ್ಸಸೈಸ್ ಮಾಡಿದರು, ಎಲ್ಲ ಕಡೆಗೂ ತೋರಿಸಿದೆ, ಎಲ್ಲ ನಮ್ಮನೆ ಪ್ರಯತ್ನ ಇಲ್ಲ, ಇಷ್ಟೇ ಇಷ್ಟೇ ಮೇಡಮ್, ಇದಕ್ಕಿಂತ ಹೆಚ್ಚಿಗೆ ಬರ್ತಾನೆ ಇರಲಿಲ್ಲ.
ಹಾಂ ಅಷ್ಟನ್ನು ಕೈ ಎತ್ತಕ್ಕಾಗ್ತಾ ಇರಲಿಲ್ಲ. ಹ್ಞೂ ಹಾಂ
ಸೊ ನಾನು ಇದು ಇದೆಲ್ಲ ಆದಮೇಲೆ ಕಂಪ್ಲೀಟ್ ನಾನು ಎಲ್ಲ ಮೂವ್ ಆಗ್ತಾಯಿದೆ.
ಹಾಂ
ಆಮೇಲೆ ಅದಕ್ಕೆ ಇದಕ್ಕೆ ಎಷ್ಟು ಪ್ರಯತ್ನ ಪಟ್ಟೆನಂದರೆ ಇಲ್ಲೆಲ್ಲ ಇದು ಇದು ಮಾಡಿದೆ, ಎಕ್ಸ್ರೇ ತೆಗಿಸಿದೆ, ಆಮೇಲೆ ಎಮ್ ಎಮ್ ಆರ್ I ಸ್ಕ್ಯಾನಿಂದು ಆಯ್ತು, ಶಿರ್ಸಿಯಲ್ಲಿ ಹೋಗಿ ನಾನು ಅಲ್ಲಿ ಕೂಡ ಟ್ರೀಟ್ಮೆಂಟ್ ತೊಗೊಂಡೆ. ಏನು ಬಿಡು ಮುಗಿದ ಹೊತ್ತು ಇಲ್ಲಿಗೆ ಒಂದು ಇಂಜೆಕ್ಷನ್ ಕೊಡಬೇಕು ಅಂತ ಅಂದರು ಅವರು.
ಹ್ಞೂ
ನಾನು ಇಂಜೆಕ್ಷನ್ ಬೇಡ ಏನು ಬೇಡ, ಎಲ್ಲಿ ಮಟ್ಟ ಆಕೈತೆ ಅಲ್ಲಿ ಮಟ್ಟ ಇದ್ರತ್ತ ನಾನು ಸುಮ್ಮನೆ ಮೇಡಮ್. ಇದು ಒಂದನೇದು.
ಹ್ಞೂ
ಎರಡನೇದು, ನನಗೆ ಆಕ್ಸಿಡೆಂಟಾಗಿ ಸೊಂಟದ ಇದು ಬಂದುಬಿಡ್ತು, ಹೊಡೆತ ಬಿದ್ದುಬಿಡ್ತು.
ಹ್ಞೂ
ಅವಾಗ್ಲೂ ಕೂಡ ನಾನು ಫೇಸ್ ಮಾಡ್ಕೊಂತಲೇ ಇದ್ದೇನೆ. ಆಮೇಲೆ ಅದಕ್ಕೆ ಅದಕ್ಕೆ ತಕ್ಕಂಥ ಟ್ರೀಟ್ಮೆಂಟು, ಪೇನ್ ಕಿಲ್ಲಿಂಗು ಎಲ್ಲ ತೊಗೊತ ಬಂದೆ. ಆಯಿಂಟ್ಮೆಂಟ್ ಕೊಡೋರು, ಆಮೇಲೆ ಬಿಸಿನೀರು ಹಾಕಿಂದು ಮಾಡ್ಕೊಂತ ಹೇಳೋರು. ಎಲ್ಲ ಮನೆ ಮಾಡಿದ್ರು ಕೂಡ ಅದು ಪರ್ಮನೆಂಟ್ ರೆಮಿಡಿ ಆಗಿಲ್ಲ. ಸುಮಾರು ಟ್ವೆಂಟಿ ಇಯರ್ಸ್ನಿಂದ ನಾನು ಸಿನ್ಸ್ ನಾನು ಇಪ್ಪತ್ತು ವರ್ಷದಿಂದಲೂ ಕೂಡ ಅದು ನನ್ನ ಪೇನ ಶುರುವಾಗಿತ್ತು. ನಾನು ಅವಾಗಲೇ ಆಕ್ಸಿಡೆಂಟಾಗಿ ಬಿದ್ದದ್ದು ಮೇಡಮ್.
ಹಾಂ ಅಪ್ಪ.
ಸೊ ಅವಾಗಲೂ ಕೂಡ ಭುಜದ ನೋವು because of ಬಿದ್ದದಕ್ಕೆ ನೋವು ಆಯ್ತು ಅಥವಾ ಎದಕ್ಕಾಯ್ತು, ಅವಾಗಲಿದ್ದೂ ಸ್ಟಾರ್ಟ್ ಆಯ್ತು ನನಗೆ,
ಆವಾಗಿಂದ ನಿಮಗೆ ಫ್ರೋಜನ್ ಶೋಲ್ಡರ್ ಕೂಡ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಡ್ತಾ ಅಪ್ಪ?
ಸ್ಟಾರ್ಟ್ ಆಯ್ತು ಮೇಡಮ್. ಹ್ಞೂ. ಆಮೇಲೆ ನಂದು ಇದು ಕಫಕ್ಕೋಸ್ಕರನಾಗ ಇದಾಯಿತು ಅಂತ ಗೊತ್ತಿಲ್ಲ. ಇಲ್ಲಿ ಬಂದಮೇಲೆ ನೀವು ಸ್ಟೀಮ್ ಥೆರಪಿ ಕೊಟ್ಟ ಮೇಲೆ ನನಗೆ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಆಗ್ಬಿಡ್ತು. ಅಯ್ಯೋ ನಂದು ಕಫ ಮೇಡಮ್, ಕೆಮ್ಮು ಕಫ ಶೀತ ಇದೆ ಅಂದರೆ ನಮ್ಮ ಫಾದರ್ಗಿತ್ತು, ನಮ್ಮ ಮದರ್ಗಿತ್ತು, ಸ್ವಲ್ಪ ಹೆರಿಡಿಟ್ರಿನೇ ಇತ್ತದು.
ಅಪ್ಪ. ಹ್ಞೂ
ಸೊ ಅದು ನನಗೇನಾಯ್ತು, ನನಗೆ ಯಾವಾಗ ಒಂದು ಒನ್ ವೀಕ್ ನನಗೆ ಯಾವಾಗ ಇದನ್ನು ಕೊಟ್ಟರಲ್ಲ, ಯಾವುದು ಸ್ಟೀಮ್ ಥೆರಪಿ ಕೊಟ್ಟರಿ.
ಸ್ಟೀಮ್ ಥೆರಪಿ. ಹಾಂ ಅಪ್ಪ.
ಸ್ಟೀಮ್ ಥೆರಪಿ ಕೊಟ್ಟಾಗ ನನಗೆ ತುಂಬ ರಿಲೀಫ್ ಆಗಿಬಿಡ್ತು.
ಹ್ಞೂ
ಇನ್ನೊಂದು ಪ್ರಾ ನನ್ನ ಪ್ರಾಬ್ಲಮ್ ಬಗ್ಗೆ ಏನು ಬಗೆಹರಿತು ಅಂದರೆ, ಆ್ಯಕ್ಚುಲಿ ನಾನು ಹೇಳ್ತಕ್ಕಂಥದ್ದು, ನಾನು ರಾತ್ರಿ ಮಲ್ಕೊತಿದ್ದೆ.
ಬೆಳಗ್ಗೆ ಎದ್ದಳಿಗೆ ನನಗೆ ಅರ್ಧ ನೋವು ಬರೋದು. ಬೆಳಕಾರ್ತಿಗೆ ನನಗೆ ಚಿಂತೆ ಶುರುವಾಗ್ಬಿಡ್ತು. ನನಗೆ ಮತ್ತೆ ಅಲ್ಲಿ ಬೆ ಡಾಕ್ಟರ್ ಹತ್ರ ತೋರಿಸಿದ್ನಪ್ಪ ಅಂದ್ರೆ ಇಲ್ಲ ಬ್ಲಡ್ ಸ್ಕಾಟ್ ಆಗೈತಿ, ಆಪ್ರೇಷನ್ ಮಾಡೋಕು ಹಾಗ ಈಗ ಅಂತ ಅಂದ್ಕಂದ್ರೆ ನಾನು ಹೋಗಲೇ ಇಲ್ಲ ಅದಕ್ಕೆ ಮಾತ್ರ. ಬಟ್ ಟ್ಯಾಬ್ಲೆಟ್ಸ್ ಕೊಟ್ಟರು, ಇಪ್ಪತ್ತೈದು ಮೂವತ್ತು ರೂಪಾಯಿಗೆ ಒಂದೊಂದು ಟ್ಯಾಬ್ಲೆಟ್ಸು.
ಹಾಸ್ಪಿಟ್ಲಿಗೆ ಹೋಗಲೇ ಇಲ್ಲ. ಹಾಂ.
ಹತ್ತು ಟ್ಯಾಬ್ಲೆಟ್ಸಿಗೆ ನನಗೆ ಮುನ್ನೂರು ರೂಪಾಯಿ ಆತಲ್ಲ, ಅಯ್ಯೋ ಇದನ್ನು ಲೈಫ್ ಲಾಂಗ್ ತಗೊಳಕ್ಕಾಗೋದಿಲ್ಲ ಅಂತಂದು ನಾನು ಆ್ಯಕ್ಚುಲಿ ಅದನ್ನು ಡಿಸ್ಕಂಟಿನ್ಯೂ ಮಾಡಿದೆ, ಟ್ಯಾಬ್ಲೆಟ್ಸ್ ತೊಗೊಂಡಿಲ್ಲ.
ತಲೆನೋವಿಂದು.
ತಲೆನೋವು ಕಂಟಿನ್ಯೂ ಹಂಗೇ ಇತ್ತು.
ಹಾಂ ಅಪ್ಪ.
ಯಾವಾಗ ನಾನು ಒನ್ ವೀಕ್ ನೀವು ಏನು ನನಗೆ ಸ್ಟೀಮ್ ಥೆರಪಿ ಕೊಟ್ಟಿಲ್ಲ ಮೇಡಮರೇ, ಅದು ನನಗೆ ದಿನ ದಿನ ಕಡಿಮೆ ಆಕ್ಯಂತ ಕಡಿಮೆ ಆಕ್ಯಂತ ಬಂದುಬಿಡ್ತು.
ಹಾಂ ಅಪ್ಪ. ಹ್ಞೂ.
ಆಮೇಲೆ ಲಾಸ್ಟ್ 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 ತಲೆಸೂಲು ನೋವು ಹೋಗ್ಬಿಡ್ತು ನನಗೆ.
ಹಾಂ.
ಇದು ಗಾಡ್ ಪ್ರಾಮಿಸ್ ನನಗೆ. ಅದು ಇದು ಆ್ಯಕ್ಚುಲಿ ನಾನು ಅನುಭವ ಪಟ್ಟಿರ್ತಕ್ಕಂಥದ್ದು.
ಹಾಂ ಅಪ್ಪ. ಹ್ಞೂ.
ಅಯ್ಯೋ ನನಗೆ ಇಷ್ಟರ ಮಟ್ಟಿಗೆ ಅಂಬೋದೇ ಗೊತ್ತಿರಲಿಲ್ಲ. ನಾನು ಸುಮ್ಮನೆ ನಮ್ಮ ಫ್ರೆಂಡಂದು ಹಿಂಗೆ ಅರ್ಧ ಇಲ್ಲ ಅಂತ ಹೇಳಿ ಆಸ್ಪತ್ರೆಗೆ ಹೋಗಿದ್ದೆ ಮೇಡಮರೇ.
ಹಾಂ.
ನಮ್ಮ ಜೊತೆಗೆ ಕೆಲಸ ಮಾಡಿರ್ತಕ್ಕಂಥವ್ರು ರಾಮಯ್ಯ ಹಾಸ್ಪಿಟ್ಲಿಗೆ ಸೇರಿಸಿದ್ರು ಅವ್ರನ್ನ.
ಹ್ಞೂ.
ಇಲ್ಲ ಅವ್ರ ಬ್ಲಡ್ ಸ್ಕಾಟ್ ಆಗೈತೆ, ಅದಕ್ಕೋಸ್ಕರ ತಲೆಸೂಲು ಬರುತ್ತೆ, ಮೈಗ್ರೇನ್ ಆಗೈತೆ ಅಂತ ಹೇಳಿ ಅವ್ರನ್ನ ಒಳಗೆ ನಾವೇ ಎಲ್ಲರೂ ಸೇರಿ ಕಾಂಟ್ರಿಬ್ಯೂಷನ್ ಹಾಕಿ ಅವ್ರ ದುಡ್ಡು ಕಟ್ಟಿ ವಿಶ್ ಮಾಡಿ ಕಳಿಸಿದ್ದೆ ನಾವು. ಕಳಿಸೋದು ಅದೇ ಲಾಸ್ಟ್, ಬರಲೇ ಇಲ್ಲ ವಾಪಸ್.
ಹಾಂ.
ಸತ ಕಂಪ್ಲೀಟ್ ಅವರು ಕೋಮಾ ಸ್ಟೇಜ್ಗೆ ಹೋಗ್ಬಿಟ್ರು.
ಹಾಂ.
ಕೋಮಾ ಸ್ಟೇಜ್ಗೆ ಹೋದ್ರೆ ಹತ್ತು ಇನ್ನೊಂದು ವರ್ಷ ಆದರೂ ಕೂಡ ಕೋಮಾ ಸ್ಟೇಜ್ನ ಬರಲ್ರಿ ಅಂದರು. ಆಮೇಲೆ ನಂತರ ಆಫ್ಟರ್ ಟೂ ಮಂತ್ಸ್ ಅವರು ಎಕ್ಸ್ಪೈರ್ಡ್ ಆದರು. ಅಲ್ಲಿಗೆ ಸುಮಾರು ಎಂಟತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು ಅವರು. ಇದು ನನಗೆ ಗೊತ್ತಿತ್ತು ಈ ರೀತಿ ಸಮಸ್ಯೆ ಆಗುತ್ತೆ, ನನ್ನ ಯಾವ ಕಾರಣಕ್ಕೂ ಆಸ್ಪತ್ರೆಗೆ ಹೋದರೆ ತಲೆನೇ ಹೊಡಿತಾರೆ ಅವರು, ಆ್ಯಕ್ಚುಲಿ ಬ್ರೇನ್ ಇದ್ರ ಮಾಡಿ ಮಾಡ್ತಾರಂತ ಗೊತ್ತಿತ್ತು. ಬಟ್ ನನಗಿದು ಯಾವುದೂ ಆಪ್ರೇಷನ್ ಇಲ್ಲ, ಟ್ಯಾಬ್ಲೆಟ್ಸ್ ಇಲ್ಲ, ಇದು ಸ್ಟೀಮ್ ಥೆರಪಿಯಿಂದ ನಾನು ತಲೆಸೂಲೋತು.
ಹ್ಞೂ.
ಆಮೇಲೆ ಇದು ಮ್ಯಾಟ್ ಥೆರಪಿಯಿಂದ ಬೆನ್ನೋವು ಇವೆಲ್ಲ ನನಗೆ ಕಡಿಮೆ ಆಗಿಬಿಟ್ವು.
ಮ್ಯಾಟ್. ಹಾಂ ಅಪ್ಪ.
ಆಮೇಲೆ ಇದು ಮದರ್ ಮದರ್ಸ್ ಪೇರಿಂದ ಕಾಲು ಪೇನು ಇವೆಲ್ಲವೂ ನನಗೆ ಆಟೋಮೆಟಿಕಲಿ ಎಲ್ಲ ಪ್ರಾಬ್ಲಮ್ ಗುಣ ಆಯ್ತು ಮೇಡಮವ್ರೆ.
ಮದರ್ ಸ್ಪೆಷಲ್. ಗುಣ ಆಗ್ಬಿಡ್ತು. ಹ್ಞೂ. ಟೋಟಲಿ ನಿಮ್ಗೆ ಎಷ್ಟು ಪರ್ಸೆಂಟ್ ರಿಸಲ್ಟ್ ಬಂತು ಅಪ್ಪ ಇದರಲ್ಲಿ?
ನನಗೆ ಆಲ್ಮೋಸ್ಟು ಏಯ್ಟಿ ಪರ್ಸೆಂಟ್ ಇದೆ ಮೇಡಮ್. ಬೆನ್ನು ಪೇ ಇದು ಸೊಂಟ ನೋವು ಮಾತ್ರ ಇನ್ನೂ ಟ್ವೆಂಟಿ ಪರ್ಸೆಂಟ್ ಇದೆ,
ಹ್ಞೂ. ಇನ್ನು ಮಿಕ್ಕಿದ್ದೆಲ್ಲ ಪ್ರಾಬ್ಲಮ್ಸ್ ಕ್ಯೂರ್ ಆಯಿತು.
ಸಾಲ್ವ್ ಆಗಿದೆ.
ಮುಂಚೆ ಎಷ್ಟು ಟ್ಯಾಬ್ಲೆಟ್ ತೊಗೊಳ್ತಿದ್ರಿ, ಈಗ ಎಷ್ಟು ಕಡಿಮೆ ಮಾಡಿದ್ದೀರಾ?
ಇಲ್ಲ, ಈಗ ನಾನು ಟ್ಯಾಬ್ಲೆಟ್ಸು ಹಂಡ್ರೆಡ್ ಪರ್ಸೆಂಟ್ ಬಿಟ್ಟು ಅಂದರೂ ತಪ್ಪಾಗಲಾರ್ದು.
ಹಾಂ ಅಪ್ಪ.
ನಾನು ಅವಾಗ ಮತ್ತೆ ತುಂಬ ಪೇನ್ ಆದಾಗ ನಾನು ಓಡಾಡೋಕೆ ಮಾಡೋಕೆ ನಾನು ಮನೆಗೆಲ್ಲ ಕೆಲಸ ನಾನೇ ಮಾಡ್ಬೇಕತ್ತು, ಹಂಗಾಗಿ ನಾನು ತೊಗೊತಿದ್ದೆ ಅದು. ಈಗ ನಾನು ಯಾವ ಟ್ಯಾಬ್ಲೆಟ್ಸು ತೊಗೊತ ಇಲ್ಲ ತೆಗಿಲ್ಲ.
ತಗೊಳ್ತಿಲ್ಲ.
ಆಮೇಲೆ ನಾನು ಯೋಚನೆ ಮಾಡಿದ ಮೇಡಮರೇ, ಇದು ನನಗಿಂತ ನಮ್ಮ ಮನೆಯವರಿಗೆ ಸೂಕ್ತ ಎಂಬತಕ್ಕಂಥ ವಿಚಾರ ನನಗೆ ಕಂಡು ಬಂತು.
ಹಾಂ ಅಪ್ಪ.
ನಮ್ಮ ಮನೆಯವರಿಗೆ ಟ್ರೀಟ್ಮೆಂಟ್, ಯಾಕಂದ್ರೆ ಬಿ ಪಿ ಶುಗರು ಎಲ್ಲ ನಮೂನೆ ಅವ್ರಿಗಿತ್ತು ಮೇಡಮರೇ.
ಹ್ಞೂ.
ಅವ್ರಿಗೆ ಅನೇಕ ಒಂದು ಸಮಸ್ಯೆಗಳಿರೋದ್ರಿಂದ ಅವರಿಗೆ ಅದು ಸೂಕ್ತ ಅಂತಂದು ಪ್ರತಿ ತಿಂಗಳು ನಮ್ಮ ಮನೆಯವ್ರಿಗೆ ನಾನು ಟ್ಯಾಬ್ಲೆಟ್ಸ್ ತಂದು ಕೊಡೋದು ನಂದು ಬಿಟ್ಟು.
ಹಾಂ ಅಪ್ಪ.
ಇವ ಇವತ್ತು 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 ತಗೊಂಬಂದೆ ಮೇಡಮ್
ಪ್ರತಿ ತಿಂಗಳು ನೀವಿಷ್ಟು ಅಮೌಂಟ್ ತರ್ತಿದ್ದೀರಾ?
ನಾಲ್ಕು ಸಾವಿರದ ಎಂಟುನೂರ ನಲ್ವತ್ತ್ಮೂರು ರೂಪಾಯಿ.
ನ ನಲ್ವತ್ತ್ಮೂರು ರೂಪಾಯಿ ಟ್ಯಾಬ್ಲೆಟ್ ತರ್ತೀರ ಪ್ರತಿ ತಿಂಗಳು.
ಹೌದು, ಪ್ರತಿ ತಿಂಗಳು. ಈಗ ಡೇಟ್ ಇದೆ, ಇವತ್ತಿದೆ ನೋಡಿರಿ ನೀವು.
ಎಷ್ಟು ವರ್ಷದಿಂದ ತರ್ತಾ ಇದ್ದೀರಪ್ಪ?
ಅಯ್ಯೋ ಸುಮಾರು ಅವ್ರಿಗೆಲ್ಲ ಹದಿನೆಂಟು ಇಪ್ಪತ್ತು ವರ್ಷದಿಂದಲೂ ಕೂಡ ನಾನು ಕಂಟಿನ್ಯೂ ಮಾಡ್ತಿದ್ದೆ ಮೇಡಮ್.
ಇಷ್ಟು ತರ್ತಾ ಇದ್ದೀರಾ, ಅದಕ್ಕೋಸ್ಕರನೇ ನೀವು ಈ ಒಂದು ಇನ್ಸ್ಟ್ರೂಮೆಂಟ್ನ ಬುಕ್ ಮಾಡಿದ್ದೀರಾ?
ಹೌದು ಹೌದು ಹೌದು, ಕರೆಕ್ಟ್ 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 ಮೇಡಮ್ ಅವರೇ.
ಹಾಂ ಅಪ್ಪ.
ನಮ್ಮ ಮನೆಯವರಿಗೋಸ್ಕರ ಗಿಫ್ಟ್ ಅವ್ರಿಗೆ ಏನರ ಮಾಡಿ ಅವ್ರಿಗೆ ಅವ್ರ ಹೆಡ್ ಮಾಸ್ಟರ್ದಿಂದ ಅವ್ರಿಗೆ ಏನೂ ಕೂಡ ಬರ್ಲಿಕ್ಕೆ ಆಗ್ತಿಲ್ಲ, ಅವ್ರಿಗೆ ಹೆಲ್ಪ್ಲೆಸ್ ಆಗಿಬಿಟ್ರು.
ಹಾಂ ಅಪ್ಪ.
ಯಾಕಪ್ಪ ಅಂದ್ರೆ ಆಫೀಸ್ ಕೆಲಸ ಪ್ರತಿಯೊಂದಕ್ಕೂ ಇವ್ರು ಬೇಕೇ ಬೇಕು. ಅದ್ರಾಗ ಮೂರು ಅವರ್ ಇಲ್ಲೇ ದಾವಣಗೆರೆಯಲ್ಲೇ ಹೆಡ್ ಮಾಸ್ಟರ್ದ್ರಿಂದ ಅವರು ಅಟೆಂಡ್ ಮಾಡಲೇಬೇಕು ಎಲ್ಲದಕ್ಕೂ.
ಹಾಂ.
ಸೊ ಹಾಗಾಗಿ ಅವ್ರಿಗೆ ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಹಂಗಾರೆ ಅವ್ರು ಬರೋಕ್ಕಾಗಲ್ಲ ಅಂದರೆ ನಾನೇ ಈ ಇನ್ಸ್ಟ್ರುಮೆಂಟ್ ನಾನು ಯಾಕೆ ಮನೆಗೆ ಯೂಸ್ ಮಾಡಬಾರ್ದು ಅಂದು ವಿಚಾರ ಮಾಡ್ಕೊಂಡು ನಾನು ಮನೆಗೆ ತಗೊಂಬಂದೆ ಈಗ.
ಇನ್ಸ್ಟ್ರೂಮೆಂಟ್ನ ಅಪ್ಪ ಕಾಸ್ಟು ತುಂಬ ಜಾಸ್ತಿ ಆಯಿತು ಅಂತಾರೆ, ಅವ್ರಿಗೆ ಏನು ಹೇಳ್ತೀರಾ ನೀವು?
ಮೇಡಮ್ ಇಲ್ಲೇ ಲೆಕ್ಕ ಹಾಕ್ರಿ, ನಾನು ತಿಂಗಳಿಗೆ ನಾಲ್ಕು ಐದು ಸಾವಿರ ರೂಪಾಯಿ ಅಂತ ಅಂದರೆ ಅರವತ್ತು ಸಾವಿರ ರೂಪಾಯಿ ಅವ್ರ ಇದಾಯ್ತು.
ಹಾಂ
ಇದು ಡಾಕ್ಟ್ರ್ ಫೀಸ್ ಬಿಟ್ಟು ಆಮೇಲೆ ಇದನ್ನ ಓನ್ಲಿ ಮೆಡಿಸಿನ್ ಮಾತ್ರ.
ಹಾಂ ಮೆಡಿಸನ್ನಿಗೆ ಒಂದು ಅರವತ್ತು ಎಪ್ಪತ್ತು ಸಾವಿರ ಹಾಕ್ತೀರ ನೀವು.
ಹೌದು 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 ಹೌದು.
ಬಟ್ ಇದಕ್ಕೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಎಲ್ಲ ಕಡಿಮೆ ಆಗುತ್ತೆ ಅಂತೀರ.
ಹಾಗೆ ನಾನು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಆದಿಂದ ಮೇಡಮರೇ, ನಾನು ನಾನು ಬೇರೆ ಯಾರು ಏನಪ್ಪ ಅಂದ್ರೆ ಸೈಕಾಲಜಿಕಲ್ ಇಲ್ಲ ಚಲೋ ಚಲೋ ಅಂದಿದ್ದು ನಾನೆಲ್ಲ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ನನಗೆ ಆಗಿದೆ.
ಹ್ಞೂ ಹಾಂ ಅಪ್ಪ.
ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಆಗಿದೆ ನಮ್ಮ ಮನೇಲಿ ಸೂಕ್ತ ಅಂತ ಹೇಳಿ ವಿಚಾರ ಮಾಡ್ಕೊಂಡು ಅವ್ರಿಗೂ ಕೂಡ ನಾನು ಕನ್ವಿನ್ಸ್ ಮಾಡಿ, ಇಲ್ಲ ರೀ ಇದು ನನಗೂ ಅನುಕೂಲ ಆಕೈತೆ ಆಯ್ತು ಅಂತ ಒಪ್ಪಿಗೆ ಕೊಟ್ಟ ಮೇಲೆ ನಾನು ನಿಮ್ಮ ಆಫೀಸಿಗೆ ಬಂದು ನಾನು ಇದನ್ನು ಬುಕ್ ಮಾಡಿದೆ ಮೇಡಮರೇ.
ಹ್ಞೂ ಅಪ್ಪ ತುಂಬ ಜನ ಬಂದು ಒಂದು ತಿಂಗಳು ತೊಗೊಂಡ್ಬಿಟ್ಟು ಬಿಟ್ಟೋಗ್ಬಿಡ್ತಾರೆ, ಏ ಸಾಕು ನಮ್ಗೆ ಈ ಥೆರಪಿ ಒಂದೇ ತಿಂಗಳು ಯೂಸ್ ಅಂತಾರೆ ಅಪ್ಪ. ಅಂತ ಅಪ್ಪ ಅಮ್ಮಂದ್ರಿಗೆ ಏನು ಹೇಳ್ತೀರಾ ನೀವು?
ಕರೆಕ್ಟ್ ಮೇಡಮರೇ, ನಂದು ಸೇಮ್ ಕ್ವಶನ್ ಇತ್ತು. ನಾನು ಕೂಡ ಈ ಆಶಾ ಮೇಡಮನ್ನು ಮತ್ತು ನಯನ ಮೇಡಮನ್ನು ಕೇಳಿದೆ, ಮೇಡಮ್ ನಾನು ಒಂದು ತಿಂಗ್ಳು ತಗೊಂಡಿಲ್ಲ, ಎರಡು ತಿಂಗ್ಳು ತಗೊಂಡಿಲ್ಲ ಅಂತ.
ಹ್ಞೂ
ನನಗೆ ಈಗ ನನಗೆ ಅನಿಸ್ತು, ನಾನು ನಾನು ಒಬ್ಬ ಎಜುಕೇಟೆಡ್ ಆಗಿ ಹೆಂಗೆ ಕೇಳಿಬಿಟ್ನಲ್ಲ ಅನಿಸ್ಬಿಡ್ತು ನನಗೆ. ಯಾಕಂತಂದರೆ ಅದು ಎಲ್ಲಿ ಮಟ್ಟ ನಾವು ನೀರು ಮತ್ತು ಕಲುಷಿತ ನೀರು, ಕಲುಷಿತ ಆಹಾರನ ತೆಗೆದುಕೊಳ್ತಾರದು ನಾವೀಗ.
ಹಾಂ ಅಪ್ಪ. ಹಾಂ ಅಪ್ಪ.
ಪಾಯ್ಸನ್ಡ್ ನಮಗೆ ಊಟ ಬೇಕೇ ಬೇಕು. ಊಟದಲ್ಲಿ almost sixty percent, ten percent, twenty percent, thirty percent depend upon.
Seventy percent ಕೆಮಿಕಲ್ಲೇ ಇದೆ, ಇನ್ನು ತರ್ಟಿ ಪರ್ಸೆಂಟ್ ಮಾತ್ರ ಒಳ್ಳೇದು.
ಹೌದು ಹೌದು, ಅದು ನಮ್ಮ ದೇಹದಲ್ಲಿ ದಿನ ಓದೋದಂಗೆಲ್ಲ ಅದು ಹೊರಗೆ ಹಾಕ್ಬೇಕನ್ನಪ್ಪ ಅಂದರೆ ನಮಗೆ ಈ ಟ್ರೀಟ್ಮೆಂಟ್ ಬೇಕೇ ಬೇಕು ಮೇಡಮ್.
ಸರಾಕೆ ಟ್ರೀಟ್ಮೆಂಟ್ ಬೇಕು.
ಹೌದು, ಇದು ನೆವರ್ ಎಂಡ್.
ಹಾಂ ಅಪ್ಪ.
ಅಂದ್ರೆ ಒಂದು ತಿಂಗಳು, ಎರಡು ತಿಂಗಳು, ಒಂದು ವರ್ಷ, ಎರಡು ವರ್ಷ ಅನ್ನಕ್ಕೆ ಬರೋದಲ್ಲ. ಹಂಗಾರೆ ಒಂದು ವರ್ಷ ಎರಡು ಅನ್ನಪ್ಪ ಅಂದ್ರೆ ಒಂದು ವರ್ಷ ಎಲ್ಲಿ ತನಕ ಊಟ ಮಾಡ್ತೀರೋ ಅಲ್ಲಿ ಮಟ್ಟ ಬೇಕು, ಎಲ್ಲಿ ಮಟ್ಟ ನೀರು ನೀರು ಕುಡಿತೀರೋ ಅಲ್ಲಿ ಮಟ್ಟ ಬೇಕು.
ಹ್ಞೂ ಹ್ಞೂ
ಈ ಕಲುಷಿತವಾಗಿರ್ತಕ್ಕಂಥ ಆಹಾರ, ಪಾಯ್ಸನ್ಡ್ ಫುಡ್ಡನ್ನು ನಾವು ತೆಗೆದುಕೊಳ್ತಿರೋದು.
ಹಾಂ ಅಪ್ಪ.
ಸೊ ಹಂಗಾಗಿ ಈಗ ನಾವು ಈ ಈ ನಾನು ಒಂದು ಸರಿ ಹೇಳಿದ್ದು ಮೇಡಮರೇ, ಸರ್ವ ರೋಗ ಈಗ ಡ್ರಿಂಕ್ಸ್ ಕುಡ್ತಕ್ಕಂಥವ್ರು ಏನು ಮಾಡಿಬಿಡ್ತಾರಪ್ಪ ಅಂದ್ರೆ ಇಪ್ಪತ್ತಾರು ರೋಗ ತಡೆಯಲಾರ ಡ್ರಿಂಕ್ಸ್ ಮಾಡಕ್ಕೆ ಹಚ್ಬಿಟ್ರು.
ಹಾಂ ಅಪ್ಪ.
ಅವ್ನಿಗೆ ಒಬ್ಬನ ಸಿಕ್ಕಿದ್ ನನಗೆ, ಏನಪ್ಪ ಅಂದ್ರೆ ಇಲ್ಲ ಸರ್ ಸರ್ವ ರೋಗಕ್ಕೂ ಸರಾಯಿ ಮದ್ದು, ಅದಕ್ಕೆ ನಾನು ಕುಡಿತೇನೆ ಅಂದಲ್ಲಿ.
ಹಾಂ
ಅದಕ್ಕಲ್ಲ ಬಾ ನಾನು ಹೇಳ್ತೇನೆ, ಸೆರಕೇರಿದೆ, ನನಗೂ ಕೂಡ ಗೊತ್ತಿರೋದಿಲ್ಲ, ಅಲ್ಲಿ ಹೋಗಿ ನೀನು ಒಂದು ತಿಂಗಳು ನಿಂತು ನೋಡ್ಕೊಂಬಂದ್ರೆ ಗೊತ್ತಾಕೈತಿ ಅಂತ ಅವನಿಗೆ ಹೇಳಿದೆ. ಅವಾಗ ಹೇಳಿದೆ, ಸರ್ವ ರೋಗಕ್ಕೂ ಸೆರಕೇರ್ ಮದ್ದು, ಸರ್ವ ರೋಗಕ್ಕೂ ಸೆರಕೇರ್.
ಹ್ಞೂ
ಯಾಕಂದ್ರೆ ಎಲ್ಲರೂ ಬರ್ತಾರೆ, ಕಾ ಮೊಣಕಾಲು ನೋವು, ಬೆ ಭುಜ ನೋವು, ಸೊಂಟ ನೋವು, ಎಲ್ಲ ರೀತಿ ನೆಗಡಿ, ಶೀತ, ಕೆಮ್ಮು ಪ್ರತಿಯೊಂದಕ್ಕೂ ಕೂಡ ಆ ಸೆರಕೇರ್ ನಮಗೆ ಆಸ್ಪತ್ರೆನ ನಾವು ಮನೆ ತಂದಂಗೆ ಈಗ ಹೇಳಕಂದ್ರೆ ಡಾಕ್ಟ್ರನ್ನ ಮನೆ ತಗೊಂಬಂದಂಗೆ.
ಹ್ಞೂ ಹಾಂ ಅಪ್ಪ. ಹ್ಞೂ ಖುಷಿ ಆಗ್ತಾ ಇದೆ ಅಪ್ಪ.
ಅದು ಭಾಳ ಖುಷಿ ಆಕೈತೆ ಮೇಡಮರೇ, ತುಂಬ ಸಂತೋಷ ಆಯ್ತು.
ಅಪ್ ಹಾಂ
ನಿಮ್ಮ ಎಲ್ಲರಿಗೂ ನಾನು ಬಸವರಾಜ್ ಸರ್ಗೂ, ನಯನ ಮೇಡಮರಿಗೂ, ನನಗೆ ಗೊತ್ತಿರ್ತಕ್ಕಂಥ ಎಲ್ಲ ಮೇಡಮರಿಗೂ ಇದೊಂದು ಫ್ಯಾಮಿಲಿ ರೀತಿಯಲ್ಲಿ ನೀವು ಟ್ರೀಟ್ ಮಾಡೋದ್ರಿಂದ ಎಲ್ಲರೂ ನಿಮಗೆ ಇಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊತಾರೆ, ಎಲ್ಲರೂ ಕೂಡ ಥೆರಪಿ ತಗೊಂತಾರೆ, ಎಲ್ಲರಿಗೂ ಕೂಡ ಅದು ಅದು ಏನೋ ನೀವೇನು ಅಪ್ಪ ಅಮ್ಮ ಕರಿತಿರಲ್ಲ ನಮ್ಮನ್ನು, ಅದು ನಮ್ಮನ್ನು ಈ ಸೆರಕೆ ನನಗೆ ಬಹಳ ಅಟ್ರಾಕ್ಷನ್ ಆಗಿದೆ.
ಹಾಂ ಅಪ್ಪ.
ಆ ಒಂದು ಮನೆಯಲ್ಲೂ ಕೂಡ ಆ ಒಂದು ವಾತಾವರಣ ಇರೋದಿಲ್ಲ. ಯಾಕೆ ಎಷ್ಟೋ ಸಲ ನಾನು ಮೇಡಮ್ ಆಸೆ ಕೊಡೋದು, ಒತ್ಸೋದು, ಅವ್ರಿಗೆ ಎಷ್ಟು ಪೇಷಲ್ ತಗೊಂಡು ಅನೇಕ ರೀತಿಯಾಗಿರ್ತಕ್ಕಂಥ ಜನರು ಬಂದುಬಿಟ್ಟಿರ್ತಾರೆ. ನಮ್ಮ ಮನೇಲಿ ನಾಲ್ಕು ಜನರನ್ನೇ ಸುಧಾರ್ಸೋಕ್ಕಾಗಲ್ಲ ನಮ್ಮ ಕೈಲಿ.
ಹಾಂ
ಇಲ್ಲಿ ಇನ್ನೂರು ಗಟ್ಟಲೆ ಜನರು ಇರ್ತಕ್ಕಂಥವ್ರನ್ನ ಎಲ್ಲರೂ ಬಂದು ಬಂದಾಗ ಕಾಮಾಗಿ ಅಪ್ಪ ಹಂಗೆ ಮಾಡಬೇಡ್ರಿ ಮಾತಾಡಬೇಡಿ ಅಂತಂದು ರಿಕ ಎಲ್ಲ ನಮೂನೆ ಮಾಡಿರಿ ಟ್ರೀಟ್ಮೆಂಟ್ ಮಾಡಿ ಕಳಿಸ್ತೀರಲ್ಲ, ಇದಕ್ಕಿಂತ ಹೆಚ್ಚು ಏನು ಬೇಕು ಮೇಡಮ್ ರೀ ನಮಗೆ?
Thank you ಅಪ್ಪ, ಎಲ್ಲ ಅಪ್ಪ ಅಂದ್ರೆ ತುಂಬ ಜನ ನಿಮ್ಮ ವಿಡಿಯೋ ನೋಡ್ತಿರ್ತಾರೆ, ಅವ್ರಿಗೆ ಏನು ಹೇಳ್ತೀರಾ ಅಪ್ಪ
ನೀವು ನಾನು ಇಷ್ಟೆಲ್ಲ ನಾನು ಸೆರಾ ಕೇರಿಂದ ಇಷ್ಟೆಲ್ಲ ನಾನು ಹೇಳಿದ್ದೀನಿ.
ಸೆರಾಕೇರ್ ಬಗ್ಗೆ?
ನಾನು ನನ್ನ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸಿಂದ ನಾನು ತೊಗೊಂಡಿರೋದು. ನನಗೆ ಯಾರು ಇದು ಅದಕ್ಕೆ ಇದಕ್ಕಂತ ಬಂದದ್ದಲ್ಲ. ನಾನು ನನ್ನ ಇವೆಲ್ಲವೂ ಆಗಿರ್ತಕ್ಕಂಥ ನನ್ನ ಪರ್ಸ್ನಲ್ ಡಿಸೀಸು, ಆಮೇಲೆ ಇವೆಲ್ಲವನ್ನೂ ನಾನು ನಿಮ್ಗೆ ಹೇಳಿನಲ್ಲ, ಇದು ನೂರಕ್ಕೆ ನೂರಷ್ಟು ಕಡಿಮೆ ಆಗುತ್ತೆ.
ಹಾಂ ಅಪ್ಪ.
But it takes time, it will takes time. ಯಾಕೆ ಟೈಮ್ ತೊಗೊತೈತೆ, ನೀವು ಅಲ್ಲಿ ತನಕ ನೀವು ಟ್ರೀಟ್ಮೆಂಟ್ ತೊಗೋಬೇಕಾಗ್ತದೆ. ಸೆರಾ ಕೇರ್ ನಂಬಿ ಬನ್ನಿರಿ, ಬಟ್ ನಂಬಿಕೆ ಇಟ್ಕೊಂಡು ನೀವು ಬಂದರೆ ಮಾತ್ರ ನಿಮಗೆ ಟ್ರೀಟ್ ಆರಾಮಾಗ್ತೀರಿ. ನೀವು ಹಾಗೇ ನಂಬಿಕೆ ನಂಬಿಲ್ದಂಗೆ ಏ ಬಿಡೋ ಎಂಟು ದಿನ ನಾಲ್ಕು ದಿನ ಹತ್ತು ದಿನ ಅಂತಂದು ಈ ಥರನಾಗಿ ಬಂದಪ್ಪ ಅಂದ್ರೆ ಆಗಲ್ಲ, ಟೈಮ್ ತೊಗೊಂತೆ. ನಿಮ್ಮ ಕೆಪಾಸಿಟಿ ಇದ್ದಾಗ ದಯವಿಟ್ಟು ನೀವು ಮನೆಗೆ ಹೋಗಿ ತಗೊಂಡ್ರಂತೂ ಇನ್ನೂ ಚಲೋ. ಯಾಕಪ್ಪ ಅಂದ್ರೆ ಮನೆಗೆ ಎಲ್ಲರನ್ನೂ ಟ್ರೀಟ್ಮೆಂಟ್ ಕೊಡ್ಬೋದು ನೀವು.
ಹ್ಞೂ
ಈಗ ನಮ್ಮ ಮನೆಗೆ ನನ್ನ ಮಕ್ಕಳು, ಮೊಮ್ಮಕ್ಕಳು ಅಥವಾ ಸಸ್ತ್ರು ಎಲ್ಲರನ್ನೂ ಕರ್ಕೊಂಬರೋಕ್ಕಾಗಲ್ಲ ನನಗೆ ಸೆರಾ ಕೇರ್ಗೆ. ಅದಕ್ಕೋಸ್ಕರ ನನ್ನ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಆಗೈತೆ. ನಾನು ಮನೆಗೆ ಡಾಕ್ಟ್ರನ್ನೇ ಮನೆಗೆ ಕರ್ಸ್ಕೊಂಡಂಗೆ ಈಗ.
ಹ್ಞೂ
ಸೊ ನನ್ನ ಸೆರಾ ಕೇರ್ನಲ್ಲಿ ಏನು ಟ್ರೀಟ್ಮೆಂಟ್ ಅವೆಲ್ಲವೂ ನಮ್ಮ ಮನೆಗೆ ನಾನು ತಂದ್ಕೊಂಡಂಗೆ. ನನಗೆ ದುಡ್ಡಿಂದು ಹೆಚ್ಚಾಗಿಲ್ಲ ಮೇಡಮ್ರೆ.
ಹಾಂ ಅಪ್ಪ.
ಯಾಕಂದ್ರೆ ಪ್ರತಿ ಸಲ ಇವನ್ ನನ್ನ ಕಫಕ್ಕೂ ಕೂಡ ಒಂದು ಸರಿ ಹೋದ್ರೆ ನಾನು ಎಂಟೆಂಟು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಇದು ಮಾಡೋರು. ಹೆಂಗೆ ಮಾಡ್ತಿದ್ರಪ್ಪ ಅಂದರೆ ಅನೇಕ ರೀತಿಯ ಟೆಸ್ಟ್ ಮಾಡ್ಸಾರ ಅವರು.
ಹಾಂ
ಎಲ್ಲ ಟೆಸ್ಟ್ ಮಾಡಿಸಿದ್ರೆ ಬ ಅಷ್ಟು ಬಿಲ್ ಮಾಡೋರು ಅವರು.
ಹ್ಞೂ
ಸೊ ಹಾಗಾಗಿ ನನಗೆ ದುಡ್ಡಿಂದ ಅಸೆಸ್ ಸೆರಾ ಕೇರ್ ಮಾಡೋಕ್ಕಾಗಲ್ಲ ನಾವು.
ಹಾಂ ಅಪ್ಪ.
ಅದು ಅಲ್ಲಿ ದುಡ್ಡು ಮಾಡೋಕ್ಕೆ ಬರಲ್ಲ, ಸಾಧ್ಯನೇ ಇಲ್ಲ ಮೇಡಮ್.
ದುಡ್ಡಿಗೆ ಸೆರಾ ಕೇರ್ನ ಇದು ಮಾಡೋಕ್ಕಾಗಲ್ಲ ನಾವು. ಹಾಂ
ಯಾಕಂತಪ್ಪ ಅಂದರೆ ಅದು ಅಷ್ಟು ನಮಗೆ ಬೆನಿಫಿಟ್ ಕೊಡ್ತಾಯಿದೆ.
ಹಾಂ
ಈಗ ನಾವು ಒಂದು ಸರಿ ಇನ್ವೆಸ್ಟ್ಮೆಂಟ್ ನಾನು ಈಗ ಮಾಡಿರೋದು.
ಹಾಂ ಅಪ್ಪ.
ಈಗ ನನಗೆ ಎಲ್ಲರಿಗೂ ನಾನು ಟ್ರೀಟ್ಮೆಂಟ್ ತಗೋ ಕೊಡಿಸ್ಬೋದು ನಮ್ಮ ಮನೆಯಲ್ಲಿ.
ಹಾಂ,
ಸೊ ಹಂಗಾಗಿ ನನಗೆ ನಾನು ಧನ್ಯವಾದಗಳು ಹೇಳ್ತೇನೆ ಸೆರಾ ಕೇರ್ಗೆ. ಅಲ್ಲಿರ್ತಕ್ಕಂಥ ಎಲ್ಲರಿಗೂ, ಮೇಡಮರಿಗೆ ಎಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ನಾನು ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇನೆ ಮೇಡಮ್.
thank you.